ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಪಾರಿಜಾತ ಕಂಠಿಹಾರನ ಕದಿಬೇಕು ಅಂತ ಸ್ಕೆಚ್ ಹಾಕ್ಕೊಂಡು ನನಗೆ ತಲೆ ನೋವ್ತಿದೆ, ಒಂದು ಕಪ್ ಟೀ ಮಾಡ್ಕೋಬಾ ಅಂತ ಈ ಕಡೆ ಶಾರದನ ಕಳಿಸ್ಬಿಡ್ತಾಳೆ. ಇನ್ನೇನು ಕಂಠಿಹಾರನ ಕದಿಯೋಕ್ಕೆ ಅಂತ ಹೋಗಬೇಕು, ಅಷ್ಟೊತ್ತಿಗೆ ಸಿದ್ದು ಬಂದು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ಗಣೇಶನಂತ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಿರ್ಬೇಕಾದ್ರೆ ಪಾರಿಜಾತ ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ. ಹೋದ್ರೆ ಪಿಶಾಚಿ ಅಂದರೆ ಬಂದರೆ ಗವಾಚಿನ ಅನ್ನೋ ಹಾಗೆ ಅವಳನ್ನ ಪಾರ್ ಮಾಡಿದರೆ ಇವನು ಬಂದು ಇಲ್ಲಿ ಒಕ್ಕರ್ಸ್ಕೊಂಡಿದ್ದಾನೆ, ಛೇ ಏನು ಮಾಡಲಿ ಅಂತ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಆದರೆ ಇನ್ನೊಂದು ಕಡೆ ಸಿದ್ದು ಭಕ್ತಿಯಿಂದ ಗಣಪನ ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ಶಾರದವ್ರಂದರೆ ನನ್ನ ಜೀವ ಇದ್ದಂಗೆ, ದಯವಿಟ್ಟು ಅವರು ನನ್ನ ಪ್ರೀತಿನ ಅರ್ಥ ಮಾಡಿಕೊಂಡು ನನ್ನ ಪ್ರತಿ ಹೆಜ್ಜೆಯಲ್ಲೂ ಜೀವನ ಸಂಗಾತಿ ಆಗಂಗೆ ಮಾಡಪ್ಪ, ನನ್ನ ಪ್ರೀತಿನ ಅರ್ಥ ಆಗಂಗೆ ಮಾಡು ಭಗವಂತ ಅಂತ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ದೇವರೇ, ಮುಂದಿನ ವರ್ಷ ನಾವಿಬ್ಬರು ಒಟ್ಟಿಗೆ ನಿನ್ನ ಪೂಜೆ ಮಾಡೋ ಹಾಗೆ ಮಾಡು ಭಗವಂತ. ಅವ್ರ ಮನಸ್ಸಲ್ಲಿ ತುಂಬ ಕೆಟ್ಟದಾಗಿ ಭಾವನೆನ ನನ್ನನ್ನು ಮೂಡಿಸ್ಕೊಂಡಿದ್ದಾರೆ, ದಯವಿಟ್ಟು ಆ ಮನಸ್ಸೆಲ್ಲ ಕರಗಿ ಮೃದುವಾದ ಮನಸ್ಸು ಆಗಂಗೆ ಮಾಡು ಭಗವಂತ ಅಂತ ಬೇಡ್ಕೋತಿರ್ಬೇಕಾದ್ರೆ ಪಾರಿಜಾತ ಬೈಕತ್ತಾ ಇರ್ತಾಳೆ. ಛೇ, ಇವನೇನಿವನು ಇನ್ನೇ ಅಲ್ಲೇ ನಿಂತ್ಕೊಂಡು ಅದೇನು ಕೋರಿಕೆನ ಕೋರ್ಕೋತಾನೋ ನನಗಂತೂ ಗೊತ್ತಿಲ್ಲ, ಹೋಗ್ತಲೇ ಇಲ್ವಲ್ಲ ಅಂತ ಬೈತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅದನ್ನು ನೋಡಿ ಪಾರಿಜಾತ ಸಡನ್ನಾಗಿ ಓಡ್ ಬಂದು ಅಲ್ಲಿ ಗೌರಿ ಹತ್ರ ಇಟ್ಟಿದ್ದ ಕಂಠಿಹಾರನ ಎಸ್ಕೇಪ್ ಮಾಡಿಬಿಟ್ಟು ಸೆರ್ಗಡೆ ಇಟ್ಕೊಂಡು ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಾರದಾ ಕಾಫಿ ತಗೊಬಂದು ಮೇಡಮ್ ಅಂತ ಕೂಗಿದಾಗ ಇವಳಿಗೆ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಮೇಡಮ್ ಕಾಫಿ ತಗೊಳ್ಳಿ ಅಂತ ಅಂದಾಗ, ಏನೇ ಇಷ್ಟವರೆಗೂ ಮಾಡ್ಕೊಬಂದಿದ್ಯಾ, ನೀನು ತೊಗೊಂಡು ಬರೋಷ್ಟಾಗೆ ನನ್ನ ತಲೆನೋವೇ ಹೋಯ್ತು, ಈ ಕಲ್ಗಚ್ಚಿನ ನೀನೇ ಕುಡಿದ್ಬಿಡು ಅಂತ ಬೈಕೊಂಡು ಹೋಗ್ತಾ ಇರ್ತಾಳೆ. ಇದೊಳ್ಳೆ ಸರಿ ಆಯ್ತಲ್ಲ ಈ ಮೇಡಮ್ಗೆ ಅಂತ ಅಂದ್ಬಿಟ್ಟು ತನ್ನ ಪಾಡಿಗೆ ತಾನು ಶಾರದಾ ಕಾಫಿ ತೊಗೊಂಡು ಒಳಗಡೆ ಹೋಗ್ತಾಳೆ. ಇನ್ನೊಂದು ಕಡೆ ಆ ಕಂಠಿಹಾರನ ತಗೊಬಂದು ಜ್ಯೋತಿಕಾ ಮತ್ತು ಪಾರಿಜಾತ ಇಬ್ಬರು ಶಾರದಾ ರೂಮ್ ಒಳಗಡೆ ಬಂದು ಎಲ್ಲಾದರೂ ಔಸ್ ಇಡಬೇಕು, ಬೇಗ ಬೇಗ ಬಚ್ಚಿಡು ಗ್ರಾನಿ ಅಂತ ಈ ಕಡೆ ಜ್ಯೋತಿಕಾ ಹೇಳ್ತಿರ್ಬೇಕಾದ್ರೆ ಅವಳು ಬ್ಯಾಗ್ ತೆಗೆದು ಇಡೋಕ್ಕೆ ಅಂತ ಹೋಗ್ತಾಳೆ. ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಈಸಿಯಾಗಿ ಸಿಗೋಂಗೆ ಮಾಡಬಾರ್ದು, ತುಂಬ ಕಷ್ಟ, ತುಂಬ ಹೊತ್ತು ಅವರು ಹುಡುಕ್ಬೇಕು ಅಂತ ಅಂದ್ಬಿಟ್ಟು ಶಾರದಂದೊಂದು ಯಾವುದೋ ಸೀರೆ ಒಳಗಡೆ ಕಂಠಿಹಾರನ ಇಟ್ಬಿಟ್ಟು ಏನು ತುಂಬ ಖುಷಿ ಪಡ್ತಾ ಇರ್ತಾರೆ. ಅವಾಗ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಒಳ್ಳೆ ಕೆಲಸ ಮಾಡಿದೆ, ತುಂಬ ಚೆನ್ನಾಗಿದೆ ಐಡಿಯಾ ಅಂದಾಗ, ನೋಡಿ ಇವಾಗ ಮನೆಯವರೆಲ್ಲ ಬೈದು ಅವಳನ್ನ ಆಚೆ ಹಾಕ್ತಾರೆ, ಆ ರೀತಿ ನಾನು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಇಬ್ಬರು ಕೈ ಶೇಕ್ ಮಾಡಿ ಹ್ಯಾಂಡ್ ಶೇಕ್ ಮಾಡ್ಕೊಬಿಟ್ಟು ಹೊರಗಡೆ ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಎಲ್ಲರೂ ಸಹ ಗಣಪನ ಪೂಜೆ ಮಾಡೋಕ್ಕೆ ಅಂತ ಈ ಕಡೆ ದೇವ್ರ ಮನೆ ಹತ್ರ ಬರ್ತಾರೆ. ಗಣಪನ ಮಂಟಪ ಎಲ್ಲ ರೆಡಿಯಾಗಿ ತುಂಬ ಅಲಂಕಾರ ಮಾಡಿರೋದು ನೋಡಿ ಸುಮಿತ್ರಾ, ಹಬ್ಬ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದೆಯಾ ಶಾರದಾ ಅಂತ ಹೇಳ್ತಿರ್ಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ಯಾರು ಹೇಳು ಅಲಂಕಾರ ಮಾಡಿರೋದು, ನಮ್ಮ ಶಾರದಾ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ಸುಮಿತ್ರಾ ಅಂತ ಹೇಳ್ತಿರ್ಬೇಕಾದ್ರೆ ದಶರಥನೂ ಸಹ ಹೇಳ್ತಾ ಇರ್ತಾನೆ, ಬರೀ ಅಲಂಕಾರ ಮಾತ್ರ ಅಲ್ಲ, ಕಜ್ಜಾಯನೂ ಸಹ ನಮ್ಮ ಶಾರದಾನೇ ಮಾಡಿರೋದು, ಈ ವ್ರತ ಪೂಜೆ ಅಂತ ಅಂದರೆ ಎಷ್ಟು ನಿಷ್ಠೆಯಿಂದ ನಮ್ಮ ಶಾರದಾ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಜ್ಯೋತಿಗೆ ಹೇಳ್ತಾ ಇರ್ತಾಳೆ, ಅಪ್ಪ ಅಪ್ಪ ಶುರುವಾಯ್ತು ಇವ್ರದ್ದು ಗುಣಗಾನ, ನನಗೇನು ಕಿವಿಲಿ ಕೇಳೋಕ್ಕಾಗಲ್ಲ ಅಂತ ಬೈಕೋತಾ ಇರ್ತಾಳೆ. ಮತ್ತೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನೋಡು ಗ್ರಾನಿ, ಗುಣಗಾನ ಮಾಡಲಿಲ್ಲ ಅಂದರೆ ಇವ್ರಿಗೆ ಬೆಳಕರಿಯಲ್ಲ ಅಂತ ಅನ್ಸುತ್ತೆ, ಹಬ್ಬದ ದಿನನೂ ಬಿಡಲ್ಲ, ಯಾವಾಗಲೂ ಗುಣಗಾನ ಮಾಡ್ತಾ ಇರೋದು ಅಂತ ಬೈತಿರ್ಬೇಕಾದ್ರೆ, ಇರಲಿ ಬಿಡು, ಸ್ವಲ್ಪ ಹೊತ್ತಲ್ಲಿ ಗೊತ್ತಾಗುತ್ತೆ ಎಲ್ಲರಿಗೂ ಅವಳ ಬಂಡವಾಳ ಏನು ಅಂತ, ಆ ರೀತಿ ಮಾಡಿದೀವಲ್ಲ ಅಂತ ಇಬ್ಬರು ಖುಷಿ ಪಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಚಕ್ಲಿ ನಿಪ್ಪಟ್ಟು ಅದು ಇದು ರವೆ ಉಂಡೆ ಎಲ್ಲನೂ ಸಹ ದೇವ್ರ ಹತ್ರ ತಂದು ಇಟ್ಟು ಎಲ್ಲರೂ ಖುಷಿಯಿಂದ ಹೇಳ್ತಾ ಇರ್ತಾರೆ, ನಮ್ಮ ದೀಪು ಪುಟ್ಟ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊಡ್ತಿದ್ದಾಳೆ ಅವಳ ಅಮ್ಮನಿಗೆ ಅಂತ ಅಂದಾಗ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ.
ಮತ್ತೆ ತಾತ ಹೇಳ್ತಾ ಇರ್ತಾರೆ, ನೋಡು ಶಾರದಾ, ಕಂಠಿ ಹಾರನ ಎಲ್ಲರಿಗೂ ಕಾಣಂಗೆ ಹಾಗೆ ದೇವ್ರ ಹತ್ರನ ಇಟ್ಬಿಟ್ಟು ಪೂಜೆ ಮಾಡು ಅಂದಾಗ ಸರಿ ತಾತ ಅಂತ ಇವಳು ಕಂಠಿ ಹಾರನ ಹುಡ್ಕಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಇದೇನಿದು ತಟ್ಟೆಲೆ ಇಟ್ಟಿದ್ನಲ್ಲ ಕಂಠಿ ಹಾರ ಎಲ್ಲಿಂದ ತಂದ್ಬಿಟ್ಟು ಸ್ಯಾರಿನ ತಿರ್ಗಾ ಮರ್ಗ ತಿರ್ಗಾ ಮರ್ಗ ಇರ್ಬೇಕಾದ್ರೆ ಇದೇನಿದು ಶಾರದಾ ಕಂಠಿ ಹಾರ ಇತ್ತಲ್ಲ ಎಲ್ಲಿಂದ ದಶರಥ ಕೇಳಿದಾಗ ಎಲ್ಲರೂ ಟೆನ್ಷನ್ ಆಗಿ ನೋಡ್ತಾ ಇರ್ತಾರೆ.
ನೋಡ್ತಾ
ಮತ್ತೆ ಮುರಳಿ ವಿಮಲ ಹೇಳ್ತಾ ಇರ್ತಾರೆ, ಅಲ್ಲೇ ಎಲ್ಲೋ ಬಿದ್ದಿರುತ್ತೆ ನೋಡಿ ಸರಿಯಾಗಿ ಅಂತ ಅಂದಾಗ ಹೌದಮ್ಮ ಸರಿಯಾಗಿ ನೋಡು ಅಂತ ವಿಮಲನ ಹೇಳ್ತಿರ್ಬೇಕಾದ್ರೆ ಎಲ್ಲ ತಟ್ಟೆನ ಎತ್ತಿ ಎತ್ತಿ ನೋಡ್ತಾ ಇರ್ತಾರೆ. ಹಿಂದೆ ಮುಂದೆ ಎಲ್ಲಿ ನೋಡಿದ್ರು ಕಂಠಿ ಹಾರ ಸಿಗದೇ ಇಲ್ಲ. ಎಲ್ಲರಿಗೂ ತುಂಬ ಟೆನ್ಷನ್ ಆಗ್ತಿರುತ್ತೆ. ಅವಾಗ ಜ್ಯೋತಿಕಾ ಮತ್ತು ಪಾರಿಜಾತ ಒಳೊಳಗೆ ಖುಷಿ ಪಡ್ತಾ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಹಾರ ಇದ್ರೆ ತಾನೇ ಹುಡ್ಕೋದು, ಇಷ್ಟೊತ್ತರೆಗೂ ಸಿಗಬೇಕಾ, ನೀನು ಕಂಠಿ ಹಾರ ಎಲ್ಲಾದರೂ ಇಟ್ಬಿಟ್ಟು ಹೋಗಿದ್ದೆ ಶಾರದಾ ಅಂತ ಕೇಳಿದಾಗ ತುಂಬ ನೆನಪನ್ನ ಮಾಡ್ಕೋತಾ ಇರ್ತಾಳೆ. ಹಾಗೆ ಟೆನ್ಷನ್ನಿಂದ ತಾತ ಮತ್ತು ಸಿದ್ದು ಎಲ್ಲರೂ ಸಹ ಜ್ಯೋತಿಕನ ನೋಡ್ತಾ ಇರ್ತಾರೆ. ಶಾರದಾ ಹೇಳ್ತಾ ಇರ್ತಾಳೆ, ಒಂದೇ ಒಂದ್ಸಲ ಅಡುಗೆ ಮನೆಗೆ ಹೋಗಿದ್ದೆ ಅಂತ ಅಂದಾಗ ತಾತ ಕೋಪ ಮಾಡ್ಕೊಂಡು ಬೈತಾ ಇರ್ತಾರೆ. ಅಲ್ಲ ಏನಮ್ಮ ಶಾರದಾ, ನಿನಗೆ ಜವಾಬ್ದಾರಿ ಕೊಟ್ಟಿದ ಮೇಲೆ ನೀನು ಇಷ್ಟು ಬೆಲೆ ಬಾಳೋ ಹಾರನ ಇಲ್ಲಿಟ್ಬಿಟ್ಟು ಎಲ್ಲಿ ಹೋಗಿದ್ದೆ, ಯಾಕೆ ಹೋಗಿದ್ದೆ ಅಂತ ಬೈತಿರ್ಬೇಕಾದ್ರೆ, ಇಲ್ಲ ತಾತ ಒಂದೇ ಒಂದ್ಸಲ ಅಷ್ಟೇ ನಾನು ಅಡುಗೆ ಮನೆಗೆ ಹೋಗಿದ್ದು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮುರುಳು ಸಹ ಸಿಕ್ಕಿದ್ದ ಚಾನ್ಸು ಅಂತ ಅಂದ್ಬಿಟ್ಟು ಇಷ್ಟೊಂದು ಥರ ಜವಾಬ್ದಾರಿ ಕೊಟ್ಟಿದ್ಮೇಲೆ ನೀನು ಯಾಕೆ ಅಲ್ಲಿಗೆ ಹೋಗಿದ್ದೆ, ಹಾಗಾದರೆ ಕಂಠಿ ಹಾರ ಎಲ್ಲಿ ಅಂತ ಅವನು ಸಹ ಬೈತಾ ಇರ್ತಾನೆ. ಮತ್ತೆ ಮುರುಳಿ ಹೇಳ್ತಾ ಇರ್ತಾನೆ, ನಿನ್ನಿಂದ ಹಬ್ಬಕ್ಕೆ ಕಳೆನೇ ಹೋಯ್ತು ಆಯ್ತಾ, ಛೇ ನಿನ್ನಿಂದ ಈ ಥರ ಎಕ್ಸ್ಪೆಕ್ಟೇಷನ್ ಯಾರು ಮಾಡಿರಲಿಲ್ಲ ಅಂತ ಬೇಜಾರು ಮಾಡ್ತಿರ್ಬೇಕಾದ್ರೆ ಶಾರದಾ ಅಳ್ತಾ ಇರ್ತಾಳೆ. ಆವಾಗ ಸಿದ್ದು ಹೇಳ್ತಾ ಇರ್ತಾನೆ, ಇಲ್ಲಿಟ್ಟಿರೋ ಹಾರ ಯಾರು ತಗೊಳಕ್ಕಾಗುತ್ತೆ, ಹೊರ್ಗಡೆಯಿಂದ ಯಾರು ಬಂದಿಲ್ಲ, ಹಾಗಾದರೆ ಎಲ್ಲೋಯ್ತು ಅಂತ ಹೇಳ್ತಿರ್ಬೇಕಾದ್ರೆ ದಶರಥನು ಹೌದು ಹೊರಗಡೆಯಿಂದ ಯಾರು ಬಂದಿಲ್ಲ, ನಾವೆಲ್ಲ ಇಲ್ಲೇ ಇದ್ದೀವಿ ಅಂದಮೇಲೆ ಎಲ್ಲೋಯ್ತು ಕಂಠಿಹಾರ ಅಂತ ಎಲ್ಲರೂ ಟೆನ್ಷನ್ ಮಾಡ್ಕೊಂಡು ಹುಡುಕ್ತಾ ಇರ್ತಾರೆ. ಆವಾಗ ಸುಮಿತ್ರ ಹೇಳ್ತಾ ಇರ್ತಾರೆ, ರೀ ಸಮಾಧಾನ ಮಾಡ್ಕೊಳ್ಳಿ, ಕಂಠಿಹಾರ ಎಲ್ಲೂ ಹೋಗಿರಲ್ಲ, ಇಲ್ಲೇ ಎಲ್ಲ ಇರುತ್ತೆ, ಸಮಾಧಾನವಾಗಿ ಹುಡುಕಿ ಅಂತ ಅನ್ಬೇಕಾದ್ರೆ, ಹಾಂ ಕರೆಕ್ಟು ಸುಮಿತ್ರ ಹೇಳಿದ್ದು ಕರೆಕ್ಟು, ಕಂಠಿಹಾರ ಮನೆ ಬಿಟ್ಟು ಎಲ್ಲೂ ಹೋಗೋಕ್ಕೆ ಸಾಧ್ಯ ಇಲ್ಲ, ಹೊರಗಡೆಯಿಂದ ಯಾರೂ ಬಂದಿಲ್ಲ, ಇಲ್ಲೇ ಎಲ್ಲೋ ಇರುತ್ತೆ, ನಾವು ಸರಿಯಾಗಿ ಹುಡ್ಕೋಣ ಅಂತ ಪಾರಿಜಾತ ಹೇಳಿದಾಗ ಜ್ಯೋತಿಕ ಬನ್ನಿ ಬನ್ನಿ ಎಲ್ಲರೂ ಹುಡ್ಕೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಎಲ್ಲ ಕಡೆ ಹುಡುಕ್ತಾ ಇದ್ರೆ ಈ ಕಡೆ ಶಾರದಾ ಕಣ್ಣೀರು ಹಾಕೊಂಡು ಗಣಪನ ನೋಡ್ತಾ ಇರ್ತಾಳೆ. ಹಾಗೆ ಪ್ರತಿಯೊಬ್ಬರು ಮುರಳಿ, ತಾತ, ದಶರಥ ಎಲ್ಲರೂ ಸಹ ಇವರು ಪ್ರತಿಯೊಬ್ಬರು ಈ ಕಡೆ ಸೋಫಾ ಆಡಿರ್ಬೋದು, ವಾಸ್ ಆಡಿರ್ಬೋದು, ಎಲ್ಲ ಕಡೆ ಹುಡುಕ್ತಾ ಇರಬೇಕಾದ್ರೆ ಜ್ಯೋತಿಕ ಮತ್ತು ಪಾರಿಜಾತ ತುಂಬ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಎಲ್ಲ ಕಡೆ ಹುಡುಕ್ತಿರ್ಬೇಕಾದ್ರೆ ಈ ಕಡೆ ಶಾರದಾ ಕಣ್ಣೀರು ಹಾಕೊಂಡು ದೇವ್ರ ಹತ್ರ ಕೇಳ್ತಾ ಇರ್ತಾಳೆ, ದೇವರೇ ನಾನು ಏನು ಕೆಲಸ ಮಾಡೋಕ್ಕೋದ್ರೂ ಆಗ್ತಾ ಇಲ್ವಲ್ಲಪ್ಪ, ನಾನು ಏನು ತಪ್ಪು ಮಾಡಿದ್ದೀನಿ, ನೀನು ನನ್ನ ಭಕ್ತಿಯಿಂದ ಪೂಜೆ ಮಾಡೋಕ್ಕೂ ನನ್ನ ಕೈಲಿ ಆಗ್ತಾ ಇಲ್ಲ, ಆದಷ್ಟು ಬೇಗ ಈ ಕಂಠಿಹಾರ ಸಿಗಂಗೆ ಮಾಡು ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಆಗ ಜ್ಯೋತಿಕ ಮತ್ತು ಪಾರಿಜಾತ ಬಂದ್ಬಿಟ್ಟು ಹಾಲಲ್ಲಿ ನಿಂತ್ಕೊಂಡು ಜೋರಾಗಿ ಹೇಳ್ತಾ ಇರ್ತಾರೆ, ನನಗೆ ಯಾಕೋ ಅನುಮಾನ, ಇಷ್ಟು ಬೆಲೆ ಬಾಳೋ ಕಂಠಿಹಾರನ ಈ ಶಾರದನೆ ಕದ್ದಿರ್ಬೋದು, ಸುಮ್ಮನೆ ಯಾಕೆ ಎಲ್ಲ ಕಡೆ ಹುಡುಕ್ತಿದ್ದೀರಾ ಅಂತ ಹೇಳಿದಾಗ ಎಲ್ಲರೂ ಬೇಜಾರು ಮಾಡ್ಕೋತಾ ಇರ್ತಾರೆ. ಆಗ ಓಡ್ ಬಂದ್ಬಿಟ್ಟು ಶಾರದಾ ಕಣ್ಣೀರು ಹಾಕೊಂಡು, ಇಲ್ಲ ಮೇಡಮ್ ನಿಜವಾಗ್ಲೂ ನಾನು ಅಂಥ ಕೆಲಸನ ಮಾಡಿಲ್ಲ, ಅದ್ರ ಅವಶ್ಯಕತೆ ನನಗಿಲ್ಲ ಮೇಡಮ್ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರಬೇಕಾದ್ರೆ, ನೋಡಮ್ಮ ಶಾರದಾ, ನಿನ್ನ ಮೇಲೆ ನಾವು ಕಳ್ತನ ಮಾಡಿದ್ಯಾ ಅಂತ ಹೇಳ್ತಾ ಇಲ್ಲ, ಆದರೆ ಕಂಠಿಹಾರ ಎಲ್ಲೋಯ್ತು ಅನ್ನೋದು ನಮಗೂ ಗೊತ್ತಾಗ್ತಿಲ್ಲ ಅಂತ ದಶರಥ ಹೇಳ್ತಿರ್ಬೇಕಾದ್ರೆ, ಮುರಳಿ ಬೇಕು ಬೇಕು ಅಂತ ಹೇಳ್ತಾ ಇರ್ತಾನೆ. ಬಾವ ನನಗೂ ಯಾಕೋ ಶಾರದಾ ಮೇಲೆ ಡೌಟು, ಇವಳೇನಾದರೂ ಕದ್ಬಿಟ್ಲಾ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ತುಂಬ ಬೇಜಾರಾಗಿ ಅವ್ರ ಮುಖನ ನೋಡ್ತಾ ಇರ್ತಾಳೆ. ಅವಾಗ ವಿಮಲ ಹೇಳ್ತಾ ಇರ್ತಾಳೆ, ರೀ ಏನ್ರಿ ನೀವು ಈ ಥರ ಮಾತಾಡ್ತಿದ್ದೀರಾ, ಶಾರದಾ ಆ ಥರ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ, ನನಗೆ ನಂಬಿಕೆ ಇದೆ ಅಂತ ಹೇಳ್ತಾ ಇರಬೇಕಾದ್ರೆ ಸುಮಿತ್ರ ಓಡ್ ಬಂದು ನೋಡು ಪುಟ್ಟ ಎಲ್ಲಾದರೂ ಇಟ್ಟಿದ್ದೆ ನೆನ್ಪು ಮಾಡ್ಕೊ ಅಂದಾಗ, ಇಲ್ಲ ಅಮ್ಮ ನಾನು ದೇವ್ರ ಮುಂದೆನೇ ಇಟ್ಟಿದ್ದೆ, ಎಲ್ಲೂ ಸಹ ನಾನು ಇಟ್ಟಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ಛೇ ಕಂಠಿ ಹಾರ ಸಿಗಲಿಲ್ಲ ಅಂತಂದರೆ ಇವಾಗ ಪೂಜೆನೇ ಮಾಡೋಕ್ಕಾಗಲ್ಲ, ಎಂಥ ಕೆಲಸ ಆಯಿತು ಅಂತ ಈ ಕಡೆ ತಾತ ಸಿಟ್ಟು ಮಾಡಿಕೊಂಡು ಬೈತಾ ಇರ್ತಾರೆ. ಅಷ್ಟೊತ್ತಿಗೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಹಾಗಾದರೆ ಹಾರ ಸಿಗಲಿಲ್ಲ ಅಂದರೆ ಏನು ಮಾಡೋದು, ಎಲ್ಲಿ ಹುಡ್ಕೋದು ಅಂತ ಅಂದಾಗ, ನೋಡ್ಕೊಳ್ಳಿ ಫಸ್ಟು ಶಾರದಾ ರೂಮಲ್ಲಿ ಹುಡ್ಕನ ಬಾ ಅಂತ ಹೋಗ್ತಿರ್ಬೇಕಾದ್ರೆ, ಅತ್ತೆ ಪ್ಲೀಸ್ ಅಂತ ಕೆಲಸ ಮಾಡಬೇಡಿ ಅಂತ ಸುಮಿತ್ರ ಹೇಳ್ತಾ ಇದ್ರೆ ಇಬ್ಬರು ಸಹ ಬೇಕು ಬೇಕು ಅಂತ ಶಾರದಾ ರೂಮಿಗೆ ಹೋಗ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ದೀಪು ಪುಟ್ಟ ತುಂಬ ಕಣ್ಣೀರು ಹಾಕೊಂಡು ಗಣಪನ ಬೇಡ್ತಾ ಇರ್ತಾಳೆ, ದೇವ್ರೇ ಅಮ್ಮ ಯಾಕೆ ಹಾರನ ತಗೋತಾರೆ, ಅದು ದೇವ್ರ ಹಾರ, ಅಮ್ಮ ಖಂಡಿತ ತೊಗೊಂಡಿರಲ್ಲ, ಅದು ನನಗೆ ಚೆನ್ನಾಗಿ ಗೊತ್ತು, ಯಾವತ್ತೂ ಅಮ್ಮ ತಪ್ಪು ಮಾಡಲ್ಲ, ಪ್ಲೀಸ್ ಎಲ್ಲರ ಮುಂದೆ ಬಂದು ಹೇಳ್ಬಾ, ಅಮ್ಮಂದು ತಪ್ಪಿಲ್ಲ ಅಂತ ಹೇಳ್ಬಾ ದೇವ್ರೆ, ಮಕ್ಕಳು ಮಾತಾಡೋದನ್ನು ದೇವರು ಕೇಳಿಸ್ಕೊತಾನೆ ಅಂತ ಹೇಳ್ತಾರೆ. ಆಗ ಕೇಳಿಸ್ಕೊಳ್ಳಿಲ್ಲ ಅಂತಂದ್ರು ನೋಡಲಿಲ್ಲ ಅಂದ್ರೂ ಕೇಳಿಸ್ಕೊತಾನೆ, ದಯವಿಟ್ಟು ನೀನು ಬಂದು ಕಾಪಾಡು, ಅಮ್ಮಂದು ತಪ್ಪಿಲ್ಲ ಅಂತ ಹೇಳು ಗಣೇಶ, ಬಾ ಗಣೇಶ ಬಾ ಅಂತ ಕಣ್ಣೀರು ಹಾಕೊಂಡು ದೇವ್ರ ಹತ್ರನ ಬೇಡ್ತಾ ಇರ್ತಾಳೆ. ಹಾಗೆ ಮತ್ತೆ ದೀಪು ಬಾ ಗಣೇಶ ಬಾ ಗಣೇಶ ಅಂತ ಅಳ್ತಾ ಕೇಳ್ತಾ ಇರಬೇಕಾದ್ರೆ ಅಲ್ಲಿ ಹರಿ ಬಂದೇ ಬಿಡ್ತಾನೆ. ಹರಿ ಬಂದು ಯಾಕೆ ಪುಟ್ಟ ಅಳ್ತಾ ಇದೆಯಾ ಅಂತ ಅಂದಾಗ, ಗೌರಮ್ಮನ ಹತ್ರ ಇಟ್ಟಿರೋ ಹಾರನ ಕಳೆದೋಗ್ಬಿಟ್ಟಿದೆ, ಅದನ್ನು ಅಮ್ಮ ತಗೊಂಡಿದ್ದಾರೆ ಅಂತ ಎಲ್ಲರೂ ಅನುಮಾನ ಪಟ್ಟು ಅಮ್ಮನ ಕಳ್ಳಿ ಅಂತ ಅಂತಿದ್ದಾರೆ, ಆದರೆ ನಮ್ಮಮ್ಮ ಯಾವತ್ತೂ ತಗೊಂಡಿಲ್ಲ ಅಂತ ಕೆಲಸ ಮಾಡಲ್ಲ, ಅದಕ್ಕೆ ದೇವ್ರ ಹತ್ರ ನಿಜ ಏನು ಅಂತ ಹೇಳು ಅಂತ ಕೇಳ್ತಾ ಇದ್ದೆ ಅಂತ ಅಂದಾಗ ಬಂದು ಹರಿ ಹೇಳ್ತಾ ಇರ್ತಾನೆ, ನೋಡು ಪುಟ್ಟ ಸಮಾಧಾನ ಮಾಡ್ಕೋ, ಯಾವತ್ತೂ ಸಹ ಸತ್ಯನೇ ಗೆಲ್ಲೋದು, ಹಾಗೆ ಒಳ್ಳೇದೇ ಗೆಲ್ಲೋದು, ಕೆಟ್ಟದ್ದು ಯಾವತ್ತೂ ಗೆಲ್ಲಲ್ಲ, ಗಣಪ ಇದನ್ನೆಲ್ಲ ಎಲ್ಲ ನೋಡ್ಕೊತಾನೆ, ಯಾರು ಕೆಟ್ಟದ್ದು ಮಾಡಿದ್ದಾರೆ ಅವರಿಗೆ ಶಿಕ್ಷೆನ ಕೊಟ್ಟೆ ಕೊಡಿಸ್ತಾನೆ, ನೀನು ಕಣ್ಣೀರು ಹಾಕೋಬೇಡ ಅಂತ ದೀಪು ಕಣ್ಣೀರನ್ನ ಒರೆಸ್ತಾ ಇರ್ತಾನೆ. ಅಷ್ಟೊತ್ತಿಗೆ ಪಾರಿಜಾತ ಮತ್ತು ಜೊತೆಗೆ ಇಬ್ಬರು ಸಹ ಶಾರದಾ ರೂಮ್ಗೆ ಬಂದುಬಿಟ್ಟು ಬೇಕು ಬೇಕು ಅಂತ ಅಲ್ಲಿ ವಾಸೆಲ್ಲ ತೆಗೆದು ನೋಡ್ತಿರ್ಬೇಕಾದ್ರೆ ಜ್ಯೋತಿಕಾ ಕೇಳ್ತಿರ್ತಾಳೆ, ಅಯ್ಯೋ ಗ್ರಾನಿ ನಾವು ಇಟ್ಟಿರೋದು ಇಲ್ಲಲ್ಲ, ಅಲ್ಲಿ ತಾನೇ ಯಾಕೆ ನೋಡ್ತಾ ಇದ್ದೀರಾ ಅಂತ ಅಂದಾಗ, ಸುಮ್ಮನೆ ಇರು, ಇಟ್ಟಿರೋದು ನಾವಿಬ್ಬರು ತಾನೇ, ಸುಮ್ಮನೆ ಬಿಸ್ಕೆಟ್ ಹಾಕೋಣ, ಅಲ್ಲಿ ಇಲ್ಲಿ ಹುಡುಕು ಅಂತ ಹೇಳ್ತಿರ್ಬೇಕಾದ್ರೆ ಹಾಗೆ ಹುಡುಕ್ತಾ ಇರ್ತಾರೆ. ಹಾಗೆ ಕಬೋರ್ಡ್ ತೆಗೆದು ಎಲ್ಲ ಬಟ್ಟೆನೂ ಬೇಕು ಬೇಕು ಅಂತ ಕೀಳ್ತಾ ಇರ್ತಾರೆ. ಕಿತ್ಬಿಟ್ಟು ಇದೇನಿದು ಯಾರು ಬರಲೇ ಇಲ್ವಲ್ಲ ಅಂದಾಗ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಅಯ್ಯೋ ಗ್ರಾನಿ ಅಲ್ಲಿ ಹುಡುಕಿ ಇಲ್ಲಿ ಹುಡುಕಿ ಅಂತ ಜೋರಾಗಿ ಹೇಳ್ತಿರ್ಬೇಕಾದ್ರೆ ಯಾರಾದರೂ ಬರಲಿ ಅಂತ ಜೋರಾಗಿ ಮಾತಾಡ್ತಾ ಇರ್ತಾರೆ. ಆಗ ಪಾರಿಜಾತ ಹೇಳ್ತಾ ಇರ್ತಾಳೆ, ಯಾರಾದರೂ ಬರಲಿ ರೆಡ್ ಹ್ಯಾಂಡಾಗಿ ಅವಳನ್ನ ಇಟ್ಕೊಳ್ಳೋಣ, ಅಲ್ಲಿವರೆಗೂ ನಾಟಕ ಮಾಡು ಅಂತ ತನ್ನ ಮೊಮ್ಮಗಳಿಗೆ ಹೇಳ್ಕೊಡ್ತಿರ್ಬೇಕಾದ್ರೆ ಅವಳು ಪ್ರತಿಯೊಂದು ಶಾರದಾ ಬಟ್ಟೆ ಎಲ್ಲನೂ ಕಿತ್ತು ಕಿತ್ತು ಎಸಿತಾ ಇರ್ತಾಳೆ. ಅಷ್ಟೊತ್ತಿಗೆ ದಶರಥ ಶಾರದಾ ರೂಮ್ ಒಳಗಡೆ ಬಂದೇ ಬಿಡ್ತಾನೆ. ಹಾಗೆ ದಶರಥ ಜೊತೆ ಆರ್ತಿ, ಸಿದ್ದು ಹಾಗೆ ಹರಿ ಎಲ್ಲರೂ ಸಹ ಬರ್ತಾ ಇರಬೇಕಾದ್ರೆ ಶಾರದಂಗೆ ನೋಡಿದರೆ ಬೇಜಾರಾಗಲ್ವಾ, ಬಟ್ಟೆ ಎಲ್ಲ ಈ ರೀತಿ ಕಿತ್ತು ಅರ್ಬಿದ್ರಲ್ಲ ಚಿಕ್ಕಮ್ಮ ಅಂತ ಅನ್ಬೇಕಾದ್ರೆ, ಅಯ್ಯೋ ಬೆಳ್ಳಗಿರೋದೆಲ್ಲ ಹಾಲಲ್ಲ, ನಂಬಕ್ಕೆ ಹೋಗಬೇಡ ದಶರಥ, ನೀನು ಯಾರಿಗೆ ಗೊತ್ತು ಇವಳೇ ಕದ್ದಿರ್ಬೋದು, ನೋಡೋಣ ಇರು ಅಂತ ಅಂದಾಗ, ಶಾರದಾ ಮೇಲೆ ಯಾವಾಗಲೂ ನೀವು ತಪ್ಪು ಅಪರಾಧನ ಮಾಡಬೇಡಿ ಅಜ್ಜಿ ಅಂತ ಸಿದ್ದು ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಇವಾಗ ಗೊತ್ತಾಗುತ್ತೆ ಅವಳ ಬಂಡವಾಳ ಏನು ಅಂತ ಅಂದ್ಬಿಟ್ಟು ಎಲ್ಲ ಬಟ್ಟೆನೂ ಕಿತ್ತು ಕಿತ್ತು ಹರ್ಬಿ ಬೇಕು ಬೇಕು ಅಂತಲೇ ಆ ರೆಡ್ ಕಲರ್ ಸ್ಯಾರಿ ಒಳಗೆ ಹಾರ ಇಟ್ಟಿದ್ದೀರಿ ಅಂತ ಅವರಿಬ್ಬರಿಗೂ ಗೊತ್ತಿರುತ್ತೆ. ಅದಕ್ಕೋಸ್ಕರ ರೆಡ್ ಕಲರ್ ಸ್ಯಾರಿನ ಕಿತ್ತು ಕಿತ್ತು ನೋಡ್ತಾರೆ. ಎಷ್ಟು ನೋಡಿದ್ರು ಅದ್ರೊಳಗೆ ಹಾರ ಇರೋದೇ ಇಲ್ಲ. ಆ ಕಡೆ ಹರಿ ಒಳೊಳಗೆ ಸ್ಮೈಲ್ ಮಾಡ್ಕೊಂಡು ಅವರಿಬ್ಬರು ನೋಡಿ ನಗಾಡ್ತಾ ಇರ್ತಾನೆ. ಆಗ ಜ್ಯೋತಿಕಾಗೂ ತುಂಬ ಟೆನ್ಷನ್ ಆಗುತ್ತೆ, ಪಾರಿಜಾತನಿಗೂ ಟೆನ್ಷನ್ ಆಗಿ ಇಬ್ಬರು ಕಣ್ಸನ್ನೆ ಮಾಡ್ಕೋತಾ ಇರ್ತಾರೆ.
ಏನು ಮಾಡಿದ್ರು ಹಾರ ಸಿಗೋದೇ ಇಲ್ಲ. ಆಗ ದಶರಥ ಹೇಳ್ತಾ ಇರ್ತಾನೆ, ನಾನು ಹೇಳ್ದೆ ತಾನೆ ಯಾವತ್ತೂ ಸಹ ಶಾರದಾ ಅಂತ ಕೆಲಸ ಮಾಡಲ್ಲ, ಸುಮ್ಮನೆ ಯಾಕೆ ಎಲ್ಲನೂ ಕಿತ್ತು ಕಿತ್ತು ಹರಬ್ತಾ ಇದ್ದೀರಾ, ಬನ್ನಿ ಒಳಗಡೆ ಅಂತ ಅನ್ಬೇಕಾದ್ರೆ ಈ ಕಡೆ ಸಿದ್ದು ಬೈತಾ ಇರ್ತಾನೆ, ಬನ್ನಿ ಅಜ್ಜಿ ಮಾವ ಹೇಳಿದ್ರು ತಾನೆ, ಬನ್ನಿ ಹೊರಗಡೆ ಹೋಗೋಣ ಅಂತ ಅಂದಾಗ ಆರ್ತಿಗೆ ಹೇಳ್ಬಿಟ್ಟು ಬಟ್ಟೆನ ತೆಗ್ದಿಟ್ಟಮ್ಮ ಅಂತ ದಶರಥ ಹೇಳಿ ಈ ಕಡೆ ಪಾರಿಜಾತ ಮತ್ತು ಜ್ಯೋತಿಕನ ಕರ್ಕೊಂಡು ಹಾಲಿಗೆ ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ಆರತಿ ಶಾರದಾ ಬಟ್ಟೆ ಎಲ್ಲ ಕಬೋರ್ಡ್ಗೆ ಇಡ್ತಾ ಇರಬೇಕಾದ್ರೆ ಇನ್ನು ಮಿಕ್ಕಿದ ಬಟ್ಟೆನ ಸಹ ಸಿದ್ದು ತೆಗೆದು ಇಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶಾರದಾ ಅದನ್ನು ನೋಡಿ ತುಂಬ ಕಣ್ಣೀರು ಹಾಕ್ಕೊಂಡು ಹಾಗೆ ಹೊರಗಡೆ ಹೋಗೇ ಬಿಡ್ತಾಳೆ. ಇನ್ನೊಂದು ಕಡೆ ಎಲ್ಲರೂ ಹೋದಾಗ ಈ ಕಡೆ ಹರಿ ಮಾತ್ರ ಅಲ್ಲೇ ನಿಂತ್ಕೊಂಡು ನಗಾಡ್ಕೊಂಡು ಒಳಗಡೆಯಿಂದ ಹೊರಗಡೆ ಬರ್ತಾ ಇರ್ತಾನೆ. ಆಗ ಏನು ಎಲ್ಲ ಹೇಳ್ಬೇಕು ಅಂತ ಪಾರಿಜಾತ ಖುಷಿಯಿಂದ ತಾತನ ಹತ್ರ ಬರ್ತಾ ಇರಬೇಕಾದ್ರೆ ಸಡನ್ನಾಗಿ ಜಾರಿ ಬಿದ್ದ ತಕ್ಷಣ ಅಲ್ಲಿಂದ ಹಾರ ಕೆಳಗಡೆ ಬಿದ್ದೇ ಬಿಡುತ್ತೆ. ಅದನ್ನು ನೋಡಿದ ತಾತ ತುಂಬ ಶಾಕಾಗಿ ಕೋಪ ಮಾಡ್ಕೊಂಡು ಪಾರಿಜಾತ ಮುಖನ ನೋಡ್ತಾ ಇರ್ತಾನೆ. ಆ ಕಂಠಿ ಹಾರ ಇಟ್ಕೊಂಡು ಪಾರಿಜಾತ ಹತ್ರ ಬರ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ಬಂದೇ ಬಿಟ್ಟು ಶಾಕಾಗಿ ಪಾರಿಜಾತನ ಅನುಮಾನದಿಂದ ಎಲ್ಲ ನೋಡ್ತಾ ಇರ್ತಾರೆ. ಏನಿದು ಪಾರಿಜಾತ ಅಂತ ಕೇಳ್ತಿರ್ಬೇಕಾದ್ರೆ ನನಗೆ ಗೊತ್ತಿಲ್ಲ ರೀ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಅಂತ ಎದುರುಕೊಳ್ಳೋ ರೀತಿ ನಾಟಕ ಮಾಡ್ತಾ ಇರಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ಛೇ ಚಿಕ್ಕಮ್ಮ, ಈ ರೀತಿನ ಕಂಠಿ ಹಾರನ ನೀವು ತಗೊಂಡು ಈ ಕೆಲಸ ಮಾಡಿದ್ದೀರಾ, ನಿಮ್ಮಿಂದ ನಾನು ಎಕ್ಸ್ಪೆಕ್ಟ್ ಮಾಡ್ಕೊಂಡಿರಲಿಲ್ಲ ಅಂತ ಬೈತಾ ಇರಬೇಕಾದ್ರೆ ಎಲ್ಲರೂ ಸಹ ಏನೋ ಕಳ್ತನ ಇವಳೇ ಮಾಡಿದಾಳೆ ಅನ್ನೋ ರೀತಿ ಅನುಮಾನದಿಂದ ಅವಳು ನಾನು ನೋಡ್ತಾ ಇರ್ತಾರೆ. ಮತ್ತು ಸುಮಿತ್ರನೂ ಸಹ ಬೈತಾ ಇರ್ತಾಳೆ, ನೀವು ಮಾಡಿರೋ ಕೆಲಸಕ್ಕೆ ಎಲ್ಲರೂ ಸಹ ನಮ್ಮ ಶಾರದನ ತಪ್ಪಾಗೆ ತಿಳ್ಕೊಂಡ್ರು, ಛೇ ನೀವು ಈ ಥರ ಮಾಡಿದ್ರಲ್ಲ ಅತ್ತೆ ಅಂತ ಅವಳು ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ಮುರುಳಿನ ಸಹ ಹೇಳ್ತಾ ಇರ್ತಾನೆ, ನೀವೇನು ಈ ಥರ ಚಿಕ್ಕಮ್ಮ ಇಂಥ ಕೆಲಸ ಮಾಡಿದಾರಲ್ಲ, ಛೇ ನೀವು ಈ ಥರ ಮಾಡ್ತೀರಾ ಅಂತ ನನಗೂ ಗೊತ್ತಿರಲಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಜ್ಯೋತಿಕಾ ಬೈ ಮಿಸ್ಟೇಕ್ ಏನಾದರೂ ತೊಗೊಂಡ್ರೆ ಗ್ರಾನಿ ಅಂತ ಅಂದಾಗ, ಹಾಂ ಹಾಂ ಮಿಸ್ಟೇಕ್ ತೊಗೊಂಡೆ, ಅದು ಸ್ವಲ್ಪ ಡಲ್ಲಾಗಿತ್ತಲ್ಲ ಅದನ್ನು ತೊಳೆಯೋಣ ಅಂತ ಸೆರ್ಗಿಗೆ ಗಂಟಾಕೊಂಡೆ ಹಾಗೆ ಮರ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಏನೋ ಮಿಸ್ಟೇಕ್ ಆಗಿದೆ ಬಿಡಿ ತಾತ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತಷ್ಟು ಕೋಪ ಮಾಡಿಕೊಂಡು ಪಾರಿಜಾತನ ನೋಡ್ತಾ ಇರ್ತಾನೆ. ಆಗ ಸುಮಿತ್ರ ಕೈ ಮುಗಿದು ಶಾರದಾ ದಯವಿಟ್ಟು ಕ್ಷಮಿಸು, ನಿನ್ನನ್ನು ತಪ್ಪಾಗಿ ತಿಳ್ಕೊಬಿಟ್ವಿ ಅಂತ ಅಂದಾಗ ಪರವಾಗಿಲ್ಲ ಬಿಡಿ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಆಗ ತಾತನೂ ಸಹ ಮಾಡಿದ್ದೆಲ್ಲ ಇವಳು, ಛೇ ಇವಳಿಂದ ನಾನು ಸಹ ಕೋಪ ಮಾಡ್ಕೊಂಡೆ, ದಯವಿಟ್ಟು ಕ್ಷಮಿಸಮ್ಮ ಅಂತ ಅಂದಾಗ ದಶರಥನ ಅತ್ತೆ ಪರವಾಗಿ ನಾನು ನಿನ್ನನ್ನು ಸಾರಿ ಕೇಳ್ತೀನಿ, ದಯವಿಟ್ಟು ಕ್ಷಮಿಸಮ್ಮ ಅಂತ ಎಲ್ಲರೂ ಕ್ಷಮೆ ಕೇಳ್ತಾ ಇರ್ತಾರೆ. ಮತ್ತೆ ತಾತ ಕೋಪ ಮಾಡ್ಕೊಂಡು ಹೋಗು ನೀ ಶಾರದನ ಹತ್ರ ಕ್ಷಮೆ ಕೇಳು ಅಂತ ಅಂದಾಗ ಏನು ನಾನಾ ಅಂದಾಗ ಇಲ್ಲ ನಿಮ್ಮ ತಾತ ಬಂದು ಕೇಳ್ತಾನ ಹೋಗಿ ಕ್ಷಮೆ ಕೇಳು ಅಂತ ಪಾರಿಜಾತನಿಗೆ ಹೇಳ್ತಿರ್ಬೇಕಾದ್ರೆ ಶಾರದಾ ನನ್ನ ಕ್ಷಮಿಸು ಅಂತ ಹೇಳ್ತಿರ್ಬೇಕಾದ್ರೆ ಪರವಾಗಿಲ್ಲ ಬಿಡಿ, ಅಂತೂ ಇಂತೂ ಕಂಠಿ ಹಾರ ಸಿಕ್ತಲ್ಲ, ನಂದು ತಪ್ಪು, ನಾನು ಅದನ್ನು ಬಿಟ್ಟು ಕಿಚನ್ ಒಳಗಡೆ ಪೂಜೆ ಮಾಡೋಕೆ ಹೋಗೋಣ ಅಂತ ಕರಿತಾ ಇರ್ತಾನೆ. ಆ ವಿಘ್ನ ವಿನಾಯಕ ಎಲ್ಲ ವಿಘ್ನಗಳಿಂದ ನಮ್ಮನ್ನು ದೂರ ಮಾಡಿದಾನೆ, ಬನ್ನಿ ಪೂಜೆ ಮಾಡೋಣ ಅಂತ ತಾತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಪಾರಿಜಾತನ ಬೈದು ಬಾ ನೀನು ಆ ದೇವ್ರ ಹತ್ರ ಬೇಡ್ಕೊ, ನಿನಗೆ ಒಳ್ಳೇದಾದರೂ ಆಗಲಿ ಅಂತ ಕರ್ಕೊಂಡು ಎಲ್ಲರನ್ನೂ ದೇವ್ರನ್ನ ಪೂಜೆ ಮಾಡೋಕ್ಕೆ ಹೋಗ್ತಾ ಇರ್ತಾರೆ. ಈ ಕಡೆ ಹರಿ ಮಾತ್ರ ಎಲ್ಲ ಮುಗೀತಲ್ಲ ಅಂತ ತುಂಬ ಖುಷಿಪಟ್ಟು ಹಾಗೆ ನಿಂತ್ಕೊಂಡ್ಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.